ಇನ್ನು ಈ ಕಸ ಕಲೆಕ್ಟ್ ಮಾಡೋದು ಓಕೆ, ಅದರ ಜೊತೆಯಲ್ಲಿ ಈ ಕಸದ ವಿಚಾರದಲ್ಲಿ ಡ್ರಾಮಾ ಯಾಕೆ ಅಂತ ಸಿ ಕೆ ರಾಮಮೂರ್ತಿ ಈಗ ಪ್ರಶ್ನೆಯನ್ನ ಮಾಡಿದ್ದಾರೆ. ಕಸ ಬಿಸಾಡೋರ ವಿರುದ್ಧ ಒಂದಷ್ಟು ಅಭಿಯಾನಗಳಾಗ್ತಾ ಇದೆ. ಆ ಕಸವನ್ನ ಅವರ ಮನೆ ಮುಂದೆ ತಂದು ಹಾಕ್ತಾ ಇದ್ದಾರೆ. ಮನೆ ಮುಂದೆ ಕಸ ಓಕೆ, ಆದ್ರೆ ಈ ಡ್ರಾಮಾ ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ ಶಾಸಕ ರಾಮಮೂರ್ತಿ ಕಿಡಿಕಾರಿದ್ದಾರೆ. ಜಿಬಿಎ ಅಭಿಯಾನವನ್ನ ನಡೆಸ್ತಾ ಇದೆ. ಆ ಅಭಿಯಾನದ ವಿರುದ್ಧ ಒಂದಷ್ಟು ಮಾತಾಡಿದ್ದಾರೆ. ರಸ್ತೆ ಬದಿ ಕಸ ಬಿಸಾಡೋರ ವಿರುದ್ಧ ಕ್ರಮ ಆಗ್ಲಿ, ಅದು ಓಕೆ. KMC ಕಾಯ್ದೆಯ ಪ್ರಕಾರ ಒಂದಷ್ಟು ಕ್ರಮಗಳನ್ನ ಜರುಗಿಸಬೇಕು, ಆ ಕ್ರಮ ಜರುಗಿಸಿ, ಆದ್ರೆ ಮನೆ ಮುಂದೆ ಕಸ ಈ ರೀತಿಯಾಗಿ ಸುರಿಯೋದು ತಪ್ಪು ಅಂದಿದ್ದಾರೆ.
ರಾಜಧಾನಿ ಬೆಂಗಳೂರಿನಲ್ಲಿರುವಂತಹ ಕಸದ ಸಮಸ್ಯೆಗೆ ಕಡಿವಾಣ ಹಾಕೋದಕ್ಕೆ ಜಿಬಿಎ ಹೊಸ ಪ್ಲಾನ್ ಅನ್ನ ಮಾಡಿದೆ. ಕಸ ಸುರಿಯೋ ಹಬ್ಬ ಅಂತ ಆರಂಭಿಸಿದೆ. ಆದ್ರೆ ಇದಕ್ಕೆ ಸಾಕಷ್ಟು ಟೀಕೆಗಳು ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಯಾಕಂದ್ರೆ ಬೆಂಗಳೂರಿನಲ್ಲಿರುವಂತಹ ಬ್ಲಾಕ್ ಸ್ಪಾಟ್ಗಳಲ್ಲಿ ಇನ್ನೂ ಕೂಡ ಕಸ ಎತ್ತಿಲ್ಲ. ಆದ್ರೆ ಜನಸಾಮಾನ್ಯರ ಏನಾದ್ರೂ ಕಸವನ್ನ ಬೇರೆ ಕಡೆ ಏನಾದ್ರೂ ವಿಲೇವಾರಿ ಮಾಡಿದ್ರೆ ಅವರಿಗೆ ದಂಡವನ್ನ ಹಾಕುವಂತಹ ಪ್ರಯತ್ನ ಎಲ್ಲ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಮಾತಾಡೋದಕ್ಕೆ ನಮ್ ಜೊತೆ ಜಯನಗರದ ಶಾಸಕರಾದಂತಹ ಸಿ ಕೆ ರಾಮಮೂರ್ತಿ ಅವರಿದ್ದಾರೆ. ಅವರನ್ನು ಮಾತಾಡ್ಸ್ಕೊಂಡು ಹೋಗೋಣ. ಸರ್, ಬಿಬಿಎಂಪಿಯ ಇನಿಷಿಯೇಟಿವ್ ಕಸ ಸುರಿಯುವ ಹಬ್ಬ ಅಂತ ಆರಂಭಿಸಿದ್ದಾರೆ. ಒಂದ್ ತಿಂಗಳಿಂದ ಇದಕ್ಕೆ ಪ್ರಿಪರೇಷನ್ ಮಾಡ್ಕೊಂಡು, ಹೋಮ್ ವರ್ಕ್ ನ ಮಾಡ್ಕೊಂಡು, ವಿಡಿಯೋಗಳನ್ನ ಕಲೆಕ್ಟ್ ಮಾಡ್ಕೊಂಡು ಇವಾಗ ದಂಡವನ್ನ ವಿಧಿಸ್ತಾರೆ. ದಂಡ ಕಟ್ಟಿಲ್ಲ ಅಂದ್ರೆ ಮನೆ ಮುಂದೆ ಸುರಿಯುವಂತ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಇದಕ್ಕೆ ಎರಡೂ ರೀತಿಯ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ. ನೀವೇನ್ ಹೇಳ್ತೀರಾ?
ದಂಡ ಹಾಕೋದ್ರಲ್ಲಿ ನಮ್ಮ ಭಿನ್ನಾಭಿಪ್ರಾಯ ಇಲ್ಲ. As per K M C act ಏನಿದೆ, ಇವಾಗ ಜಿ ಬಿ ಆಕ್ಟ್ ಆಗಿದೆ, ಇದರಲ್ಲೂ ಕೂಡ ಕಸವನ್ನ ಯಾರು ರೋಡಲ್ಲಿ ಹಾಕ್ತಾರೆ ಇದ್ರ ಬಗ್ಗೆ ದಂಡ ಹಾಕೋದಕ್ಕೆ ಮಾರ್ಷ ಮಾರ್ಷಲ್ಸ್ಗಳಿದ್ದಾರೆ, ಹಿಡ್ಕೊಳ್ಳಿ ಮಾಡ್ಲಿ. ಆದ್ರೆ ಕಸನ ತಗೊಂಡು ಮನೆ ಬಾಗಿಲು ಹಾಕುವಂತ ಹಬ್ಬ ಅಂತ ನನ್ನ ಲೈಫಲ್ಲಿ ಯಾವತ್ತೂ ಅವ್ರಿಗೆ ಕೇಳಿಲ್ಲ. ಏನ್ ಯಾವ ಆಕ್ಟಲ್ಲಿದೆ ಇದು? ಯಾರೋ ಮಾಡೋ ತಪ್ಪಿಗೆ ಯಾರ್ದೋ ಮನೆ ಮುಂದೆ ಕಸ ಹಾಕೋದಕ್ಕೆ ಏನಿದೆ ಅಧಿಕಾರ ಏನಿದೆ ಅವರಿಗೆ? ಇದು ಅವೈಜ್ಞಾನಿಕವಾಗಿ ಮಾಡುವಂತ ಒಂದು ಹಬ್ಬ ಇದು. ಇದು ಇದು ಸರಿನೇ ಅಲ್ಲ, ಇದು ಆಗ್ತೇ ಇಲ್ಲ. ಇದು ಯಾರೋ ಕಸವನ್ನ ಬೀದಿಗೆ ಹಾಕ್ತಾರೆ. ಎಲ್ಲೆಲ್ಲಿ ಇವತ್ತು ವಿದೇಶದಲ್ಲೂ ಕೂಡ ಜೈಲು ಶಿಕ್ಷೆ ಇದೆ, ಯಾರ್ಯಾರಿಗೆ ಫೈನ್ ಅದು ಬೇಕಾದ್ರೆ ನೀವು ಮಾಡಿ. ಅದ್ರ ಬಗ್ಗೆ ನಮ್ಗೆ ಬೆಂಗಳೂರು ನೀಟಾಗಿರ್ಬೇಕು, ಅದ್ರ ಬಗ್ಗೆ ನಾವೆಲ್ಲ ಶಾಸಕರು ಕೂಡ ನಾವು ಸಹಕಾರವನ್ನ ಕೊಡ್ತೀವಿ. ಆದ್ರೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ನಾವು ಕೇಳೋದು, ಇದುವರೆಗೆ ಗಾರ್ಬೇಜ್ ಕಾಂಟ್ರಾಕ್ಟರ್ಗಳಿಗೆ ಕೋರ್ಟಲ್ಲಿ ಇರ್ಬೇಕಾದ್ರೆ ಇದುವರೆಗೆ ಯಾವ್ದಕ್ಕೆ ಕೋರ್ಟಲ್ಲಿಂದ ತೆಗೆಸುವಂತ ಕೆಲಸವನ್ನ ಮಾಡಿಲ್ಲ. ನೀವು ಕಸ ಸಂಗ್ರಹಣೆ ಮಾಡುವಂತ ವೆಹಿಕಲ್ಸ್ಗಳು ಏನಿದೆ, ಅವತ್ತಿನ ಜನಸಂಖ್ಯೆ ಆಧಾರದ ಮೇಲೆ ನೀವು ಟೆಂಡರ್ ಮಾಡಿದಿರಾ. ಇವತ್ತು ಕಮರ್ಷಿಯಲ್ ಜಾಸ್ತಿ ಆಗಿದೆ, ಮತ್ತೆ ಎಲ್ಲಾ ಕಡೆ ಜಾಸ್ತಿ ಜನಸಂಖ್ಯೆ ಜಾಸ್ತಿ ಆದ್ಮೇಲೆ ಉದಾಹರಣೆಗೆ ಒಂದು ವಾರ್ಡ್ಗೆ ನೀವು ಆರು ಎಂಟು ಹತ್ತು ಹನ್ನೆರಡು ವಾಟ ಆಟೋ ಕೊಡ್ತೀರಾ. ನೀವು ಇವತ್ತು ಪ್ಲಾನ್ ಮಾಡಬೇಕು, ಒಂದೊಂದು ವಾರ ಕಸ ಎತ್ತಕ್ಕೆ ಬರ್ತಿಲ್ಲ ಬೆಂಗಳೂರಿನಲ್ಲಿ ಅಂದ್ರೆ ಏನ್ ಸಮಸ್ಯೆ ಇದಾಗಿದೆ?
ನಮಗೆ ಆಗೋದಿಲ್ಲ ಆ ಸಮಯಕ್ಕೆ. ಮುಂಚೆ ಎಲ್ಲ ಒಂದು ರೀತಿಯ ಡಸ್ಟ್ಬಿನ್ ಗಳಿರ್ತಿತ್ತು, ಅಲ್ಲಿ ಹೋಗಿ ನಾವು ಹಾಕ್ತಾ ಇದ್ವಿ, ಅದನ್ನ ತಗೊಂಡ್ ಹೋಗ್ತಾ ಇದ್ರು. ಈಗ ಆ ತರ ವ್ಯವಸ್ಥೆನೂ ಇಲ್ಲ ಅಂತ.
ಮತ್ತೊಂದ್ ಕಡೆ ಅಧಿಕಾರಿಗಳು ಹೇಳ್ತಾರೆ ಮನೆ ಮುಂದೆ ಕಟ್ಟಿಟ್ರೆ ಸಾಕು, ನಮ್ ಟಿಪ್ಪರ್ ಆಟೋಗಳು ಏನ್ ಡ್ರೈವರ್ಸ್ ಇರ್ತಾರೆ ಅವ್ರು ಎತ್ಕೊಳ್ತಾರೆ ಅಂತ. ಅಲ್ಲಿ ಇಲಿ ಕಾಟ ಮತ್ತೆ ಇದನ್ನು ಸಮಸ್ಯೆನೇ ಅಲ್ವಾ?
ಅಲ್ಲ ನೋಡಿ, ಜನ ಹೇಳೋದು ಕರೆಕ್ಟ್. ಮನೆಯಿಂದ ಆಚೆಗಿಟ್ರೆ ಬೀದಿ ನಾಯಿ ಕಾಟ, ಪ್ಯಾಕೆಟ್ ಹರಿಯುತ್ತೆ, ಆಚೆ ಕಡೆ ಹೋಗುತ್ತೆ. ಮನೆ ಒಳಗಡೆ ಇಡ್ತು ಅಂತಂದ್ರೆ ಪಬ್ಲಿಕ್ ಅಲ್ಲಿ ನಾಯಿಗಳಿದೆ ಅಂತ ಅವರು ಯಾರು ಹೋಗಲ್ಲ. ನಾವ್ ಹೇಳೋದು ಸರಿಯಾದ ಸಮಯಕ್ಕೆ ಏನು ನಿಮ್ದು ಆಟೋ ಟಿಪ್ಪರ್ಸ್ ಬಂತು ಅಂದ್ರೆ ಜನ ಒಂದು ಸಿಸ್ಟಮೆಟಿಕಲ್ ಬಂದು ನಿಮ್ಗೆ ಕಸವನ್ನ ಕೊಡ್ತಾರೆ. ಇವತ್ತು ನೋಡಿ, ನಮ್ಮ ನಾನು ಕಾರ್ಪೊರೇಟರ್ ಆಗಿರ್ಬೇಕಾದ್ರೆ ಈ ಕಸವನ್ನ ಕಲೆಕ್ಟ್ ಮಾಡಿ ಯಾರು ಯಾರು ಮಾಡ್ತಾ ಇದ್ರು? ಪೌರ ಕಾರ್ಮಿಕರೇ ಕಲೆಕ್ಟ್ ಮಾಡ್ತಾ ಇದ್ರು. ಸೊ ಬರೀ ಇವಾಗ ಏನಾಗಿದೆ, ಪೌರ ಕಾರ್ಮಿಕರು ಬೀದಿಗೆ ಬೀದಿ ಗುಡಿಸ್ತಾರೆ, ಮತ್ತೆ ಕಾಂಟ್ರಾಕ್ಟರ್ಗಳು ಮನೆ ಮನೆ ಮನೆಯಿಂದ ಸಂಗ್ರಹಣೆ ಮಾಡ್ತಾರೆ. ಹಸಿ ಕಸ ಒಬ್ರು ಸಂಗ್ರಹಣೆ ಮಾಡ್ತಾರೆ, ಒಣ ಕಸ ಒಂದ್ ಸಂಗ್ರಹ ಮಾಡ್ತಾರೆ, ಮೆಡಿಕಲ್ ವೇಸ್ಟ್ ಒಬ್ರು ಸಂಗ್ರಹಣೆ ಮಾಡ್ತಾರೆ, ಮತ್ತೆ ಎಲೆಕ್ಟ್ರಾನಿಕ್ ವೇಸ್ಟ್ ಸಂಪಾದನೆ ಮಾಡ್ತಾರೆ. ಅಂದ್ರೆ ಎಲ್ಲಿ ಸಿಸ್ಟಮ್ ಎಲ್ಲಿದೆ ಅದು? ಇವಾಗ ಹದಿನಾಲ್ಕು I S I S officer ಸಂಬಳ ಕೊಡ್ತೀರ ನೀವು, ಅವ್ರು ಬಿಟ್ಬಿಟ್ರೆ ಅವ್ರ ಕೆಲಸ ತಗೊಳ್ಳೋ ಕೆಲಸ ಮರಿ ಮಾಡ್ತಿಲ್ಲ. ಎಲ್ಲೋ ಒಂದ್ ಕಡೆ ಎ ಸಿ ರೂಮ್ ಅಲ್ಲಿ ಕೂತ್ಕೊಂಡು ಇವರು ಪ್ಲಾನ್ ಮಾಡ್ತಾರೆ. ಕೂತ್ಕೊಂಡು ರಸ್ತೆಯಲ್ಲಿ ಇಳಿದು ಪ್ಲಾನ್ ಮಾಡೋರು ಒಬ್ರೇ ಇಲ್ಲ. ಈ ದೃಷ್ಟಿ ಇದಕ್ಕೆ ನಮ್ ಬಿಜೆಪಿ ವಿರೋಧ ಇದೆ ಮೇಡಮ್.
ಇವಿಷ್ಟು ಸಿ ಕೆ ರಾಮಮೂರ್ತಿ ಅವರ ಮಾತು. ಅಂದ್ರೆ ಪ್ರಮುಖವಾಗಿ ಅಧಿಕಾರಿಗಳ ಸಂಖ್ಯೆ ಹೆಚ್ಚಾಗಿದೆ. ಎ ಸಿ ರೂಮ್ ನಲ್ಲಿ ಕೂತ್ಕೊಂಡು ಪ್ಲಾನ್ ಮಾಡುವಂತದ್ದಲ್ಲ, ತಳಮಟ್ಟದ ಸಿಬ್ಬಂದಿಗಳ ನೇಮಕ ಆಗ್ಬೇಕು. ಡ್ರೈ ವೇಸ್ಟ್ ಏನು ಸೆಂಟರ್ಸ್ ಗಳಿದೆ ಅದು ಓಪನ್ ಆಗ್ಬೇಕು. ಸರಿ ಸಮಾನವಾಗಿ ಕಸವನ್ನ ವಿಲೇವಾರಿ ಮಾಡುವಂತಹ ಕೆಲಸಗಳು ನಡಿಬೇಕು ಅನ್ನೋ ಒಂದು ವಿಚಾರವನ್ನ ಅವರು ಹಂಚಿಕೊಂಡಿರುವಂತದ್ದು. ಕ್ಯಾಮರಾ ಪರ್ಸನ್ ಮಂಜುನಾಥ್ ಪಾವಗಡ ಜೊತೆ ದೀಪ್ತಿ ತೋಳ್ಪಡಿ, republic kannada, ಬೆಂಗಳೂರು.
ಇನ್ನು ಈ ಕಸ ಕಲೆಕ್ಟ್ ಮಾಡೋದು ಓಕೆ, ಅದರ ಜೊತೆಯಲ್ಲಿ ಈ ಕಸದ ವಿಚಾರದಲ್ಲಿ ಡ್ರಾಮಾ ಯಾಕೆ ಅಂತ ಸಿ ಕೆ ರಾಮಮೂರ್ತಿ ಈಗ ಪ್ರಶ್ನೆಯನ್ನ ಮಾಡಿದ್ದಾರೆ. ಕಸ ಬಿಸಾಡೋರ ವಿರುದ್ಧ ಒಂದಷ್ಟು ಅಭಿಯಾನಗಳಾಗ್ತಾ ಇದೆ. ಆ ಕಸವನ್ನ ಅವರ ಮನೆ ಮುಂದೆ ತಂದು ಹಾಕ್ತಾ ಇದ್ದಾರೆ. ಮನೆ ಮುಂದೆ ಕಸ ಓಕೆ, ಆದ್ರೆ ಈ ಡ್ರಾಮಾ ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ ಶಾಸಕ ರಾಮಮೂರ್ತಿ ಕಿಡಿಕಾರಿದ್ದಾರೆ. ಜಿಬಿಎ ಅಭಿಯಾನವನ್ನ ನಡೆಸ್ತಾ ಇದೆ. ಆ ಅಭಿಯಾನದ ವಿರುದ್ಧ ಒಂದಷ್ಟು ಮಾತಾಡಿದ್ದಾರೆ. ರಸ್ತೆ ಬದಿ ಕಸ ಬಿಸಾಡೋರ ವಿರುದ್ಧ ಕ್ರಮ ಆಗ್ಲಿ, ಅದು ಓಕೆ. KMC ಕಾಯ್ದೆಯ ಪ್ರಕಾರ ಒಂದಷ್ಟು ಕ್ರಮಗಳನ್ನ ಜರುಗಿಸಬೇಕು, ಆ ಕ್ರಮ ಜರುಗಿಸಿ. ಆದ್ರೆ ಮನೆ ಮುಂದೆ ಕಸ ಈ ರೀತಿಯಾಗಿ ಸುರಿಯೋದು ತಪ್ಪು ಅಂದಿದ್ದಾರೆ.
ರಾಜಧಾನಿ ಬೆಂಗಳೂರಿನಲ್ಲಿರುವಂತಹ ಕಸದ ಸಮಸ್ಯೆಗೆ ಕಡಿವಾಣ ಹಾಕೋದಕ್ಕೆ ಜಿಬಿಎ ಹೊಸ ಪ್ಲಾನ್ ಅನ್ನ ಮಾಡಿದೆ. ಕಸ ಸುರಿಯೋ ಹಬ್ಬ ಅಂತ ಆರಂಭಿಸಿದೆ. ಆದ್ರೆ ಇದಕ್ಕೆ ಸಾಕಷ್ಟು ಟೀಕೆಗಳು ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಯಾಕಂದ್ರೆ ಬೆಂಗಳೂರಿನಲ್ಲಿರುವಂತಹ ಬ್ಲಾಕ್ ಸ್ಪಾಟ್ಗಳಲ್ಲಿ ಇನ್ನೂ ಕೂಡ ಕಸ ಎತ್ತಿಲ್ಲ. ಆದ್ರೆ ಜನಸಾಮಾನ್ಯರ ಏನಾದ್ರೂ ಕಸವನ್ನ ಬೇರೆ ಕಡೆ ಏನಾದ್ರೂ ವಿಲೇವಾರಿ ಮಾಡಿದ್ರೆ ಅವರಿಗೆ ದಂಡವನ್ನ ಹಾಕುವಂತಹ ಪ್ರಯತ್ನ ಎಲ್ಲ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಮಾತಾಡೋದಕ್ಕೆ ನಮ್ ಜೊತೆ ಜಯನಗರದ ಶಾಸಕರಾದಂತಹ ಸಿ ಕೆ ರಾಮಮೂರ್ತಿ ಅವರಿದ್ದಾರೆ. ಅವರನ್ನು ಮಾತಾಡ್ಸ್ಕೊಂಡು ಹೋಗೋಣ. ಸರ್, ಬಿಬಿಎಂಪಿಯ ಇನಿಷಿಯೇಟಿವ್ ಕಸ ಸುರಿಯುವ ಹಬ್ಬ ಅಂತ ಆರಂಭಿಸಿದ್ದಾರೆ. ಒಂದ್ ತಿಂಗಳಿಂದ ಇದಕ್ಕೆ ಪ್ರಿಪರೇಷನ್ ಮಾಡ್ಕೊಂಡು, ಹೋಮ್ ವರ್ಕ್ ಅನ್ನ ಮಾಡ್ಕೊಂಡು, ವಿಡಿಯೋಗಳನ್ನ ಕಲೆಕ್ಟ್ ಮಾಡ್ಕೊಂಡು ಇವಾಗ ದಂಡವನ್ನ ವಿಧಿಸ್ತಾರೆ. ದಂಡ ಕಟ್ಟಿಲ್ಲ ಅಂದ್ರೆ ಮನೆ ಮುಂದೆ ಸುರಿಯುವಂತ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಇದಕ್ಕೆ ಎರಡೂ ರೀತಿಯ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ. ನೀವೇನ್ ಹೇಳ್ತೀರಾ?
ದಂಡ ಹಾಕೋದ್ರಲ್ಲಿ ನಮ್ಮ ಭಿನ್ನಾಭಿಪ್ರಾಯ ಇಲ್ಲ.
As per K M C act ಏನಿದೆ, ಇವಾಗ ಜಿ ಬಿ ಆಕ್ಟ್ ಆಗಿದೆ, ಇದರಲ್ಲೂ ಕೂಡ ಕಸವನ್ನ ಯಾರು ರೋಡಲ್ಲಿ ಹಾಕ್ತಾರೆ ಇದ್ರ ಬಗ್ಗೆ ದಂಡ ಹಾಕೋದಕ್ಕೆ ಮಾರ್ಷ ಮಾರ್ಷಲ್ಸ್ಗಳಿದ್ದಾರೆ, ಹಿಡ್ಕೊಳ್ಳಿ ಮಾಡ್ಲಿ. ಆದ್ರೆ ಕಸನ ತಗೊಂಡು ಮನೆ ಬಾಗಿಲು ಹಾಕುವಂತ ಹಬ್ಬ ಅಂತ ನನ್ನ ಲೈಫಲ್ಲಿ ಯಾವತ್ತೂ ಅವ್ರಿಗೆ ಕೇಳಿಲ್ಲ. ಏನ್ ಯಾವ ಆಗ್ತಲ್ಲಿದೆ ಇದು? ಯಾರೋ ಮಾಡೋ ತಪ್ಪಿಗೆ ಯಾರ್ದೋ ಮನೆ ಮುಂದೆ ಕಸ ಹಾಕೋದಕ್ಕೆ ಏನಿದೆ ಅಧಿಕಾರ ಏನಿದೆ ಅವರಿಗೆ? ಇದು ಅವೈಜ್ಞಾನಿಕವಾಗಿ ಮಾಡುವಂತ ಒಂದು ಹಬ್ಬ ಇದು. ಇದು ಇದು ಸರಿನೇ ಅಲ್ಲ, ಇದು ಆಗ್ತೇ ಇಲ್ಲ. ಇದು ಯಾರು ಕಸವನ್ನ ಬೀದಿಗೆ ಹಾಕ್ತಾರೆ, ಎಲ್ಲೆಲ್ಲಿ ಇವತ್ತು ವಿದೇಶದಲ್ಲೂ ಕೂಡ ಜೈಲು ಶಿಕ್ಷೆ ಇದೆ, ಯಾರ್ಯಾರಿಗೆ ಫೈನ್ ಅದು ಬೇಕಾದ್ರೆ ನೀವು ಮಾಡಿ. ಅದ್ರ ಬಗ್ಗೆ ನಮ್ಗೆ ಬೆಂಗಳೂರು ನೀಟಾಗಿರ್ಬೇಕು, ಅದ್ರ ಬಗ್ಗೆ ನಾವೆಲ್ಲ ಶಾಸಕರು ಕೂಡ ನಾವು ಸಹಕಾರವನ್ನ ಕೊಡ್ತೀವಿ. ಆದ್ರೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ನಾವು ಕೇಳೋದು, ಇದುವರೆಗೆ ಗಾರ್ಬೇಜ್ ಕಾಂಟ್ರಾಕ್ಟರ್ಗಳಿಗೆ ಕೋರ್ಟಲ್ಲಿ ಇರ್ಬೇಕಾದ್ರೆ ಇದುವರೆಗೆ ಯಾತಕ್ಕೆ ಕೋರ್ಟಲ್ಲಿಂದ ತೆಗೆಸುವಂತ ಕೆಲಸವನ್ನ ಮಾಡಿಲ್ಲ? ನೀವು ಕಸ ಸಂಗ್ರಹಣೆ ಮಾಡುವಂತ ವೆಹಿಕಲ್ಸ್ಗಳು ಏನಿದೆ, ಅವತ್ತಿನ ಜನಸಂಖ್ಯೆ ಆಧಾರದ ಮೇಲೆ ನೀವು ಟೆಂಡರ್ ಮಾಡಿದಿರಾ, ಇವತ್ತು ಕಮರ್ಷಿಯಲ್ ಜಾಸ್ತಿ ಆಗಿದೆ, ಮತ್ತೆ ಎಲ್ಲಾ ಕಡೆ ಜಾಸ್ತಿ ಜನಸಂಖ್ಯೆ ಜಾಸ್ತಿ ಆದ್ಮೇಲೆ ಉದಾಹರಣೆಗೆ ಒಂದು ವಾರ್ಡ್ಗೆ ನೀವು ಆರು ಎಂಟು ಹತ್ತು ಹನ್ನೆರಡು ವಾಟ ಆಟೋ ಕೊಡ್ತೀರಾ. ನೀವು ಇವತ್ತು ಪ್ಲಾನ್ ಮಾಡಬೇಕು, ಒಂದೊಂದು ವಾರ ಕಸ ಎತ್ತಕ್ಕೆ ಬರ್ತಿಲ್ಲ ಬೆಂಗಳೂರಿನಲ್ಲಿ ಅಂದ್ರೆ ಏನ್ ಸಮಸ್ಯೆ ಇದಾಗಿದೆ?
ನಮಗೆ ಆಗೋದಿಲ್ಲ ಆ ಸಮಯಕ್ಕೆ. ಮುಂಚೆ ಎಲ್ಲ ಒಂದು ರೀತಿಯ ಡಸ್ಟ್ಬಿನ್ ಗಳಿರ್ತಿತ್ತು, ಅಲ್ಲಿ ಹೋಗಿ ನಾವು ಹಾಕ್ತಾ ಇದ್ವಿ, ಅದನ್ನ ತಗೊಂಡ್ ಹೋಗ್ತಾ ಇದ್ರು. ಈಗ ಆ ತರ ವ್ಯವಸ್ಥೆನೂ ಇಲ್ಲ ಅಂತ. ಮತ್ತೊಂದ್ ಕಡೆ ಅಧಿಕಾರಿಗಳು ಹೇಳ್ತಾರೆ, ಮನೆ ಮುಂದೆ ಕಟ್ಟಿಟ್ರೆ ಸಾಕು, ನಮ್ ಟಿಪ್ಪರ್ ಆಟೋಗಳು ಏನ್ ಡ್ರೈವರ್ಸ್ ಇರ್ತಾರೆ ಅವ್ರು ಎತ್ಕೊಳ್ತಾರೆ ಅಂತ. ಅಲ್ಲಿ ಇಲಿ ಕಾಟ ಮತ್ತೆ ಇದನ್ನು.